ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಏ, ಮಾತಾಡ್ತಾ ಇಲ್ವಾ ಇವಾಗ? ಕೇಳಿಸ್ತಾ ಇಲ್ವಾ?
ಯಾರಮ್ಮ ಹುಡುಗಿ ಏನಂತ?
ನೀವು ಸರಿಗಮಪ ಹೋಗಿದ್ರಿ.
ನನ್ಗಿಷ್ಟ.
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
Hi everyone, good morning. So welcome to Prathis vlog. So ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ರೆಡಿ ಆಗಿದ್ದೀನಿ. ಈಗ ಮಾರ್ನಿಂಗ್ ಟೈಮ್ ಬಂದು ಏಯ್ಟ್ ಟ್ವೆಂಟಿ ಒನ್ ಆಯಿತು. ಸೊ ನಾನೀಗ ಕಾಲೇಜಿಗೆ ಹೋಗಬೇಕು. ಸೊ ಬನ್ನಿ, ಇವತ್ತು ನನ್ನ ಫುಲ್ ಡೇ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಇದ್ದೀನಿ. ಓಕೆ ಬನ್ನಿ, ನನಗೆ ಲೇಟ್ ಆಗ್ತಾ ಇದೆ. ಸೊ ನಾನು ಬೇಗ ಹೋಗಬೇಕು. ನಮ್ಮ ಖುಷಿಯವ್ರ ಹತ್ರ ಡ್ರಾಪ್ ತೊಗೊತೀವಿ ಇವತ್ತು. ಹಾಗೆ ಒಂದು ಸ್ವಲ್ಪ ಮಾಲ್ಟ್ ಕುಡಿದ್ಬಿಟ್ಟು ಹಾಗೆ ಹೋಗೋಣ. ಇವಾಗ ಬಂದು ನಾನು ರಾಗಿ ಮಾಲ್ಟ್ನ ಕುಡಿತಾ ಇದ್ದೀನಿ. ನೀವು ಅಷ್ಟೇ. ಸೊ ಇದು ಒಂದು ಟಿಪ್ ಅಂತ ಹೇಳ್ಬೋದು. Every morning so before breakfast so ಈ ಮಾಲ್ಟ್ನ ಕುಡಿದ್ರೆ ನಿಮಗೆ ಗೊತ್ತಿಲ್ಲದೆ ಹೆಲ್ತ್ ಚೆನ್ನಾಗಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇದು ತುಂಬ ಒಳ್ಳೆಯ ಒಂದು ಬೆನಿಫಿಟ್ಟು ಇದೆ ಇದರಲ್ಲಿ, ರಾಗಿನಲ್ಲಿ. ಸೊ ಹಂಗಾಗಿ ತುಂಬ ಬೇಡ, ಸ್ವಲ್ಪ ರಾಗಿ ಮಾಲ್ಟ್ ಜೊತೆಗೆ ಮೀನ್ಸ್ ಅದು ಅದಕ್ಕೆ ಸ್ವಲ್ಪ ಮಿಲ್ಕ್. ಸೊ ಮಿಲ್ಕ್ ನಂಗೆ ಇಷ್ಟ. ಕೆಲವರು ಮಜ್ಜಿಗೆ ಮೊಸರು ಎಲ್ಲ ಹಾಕೊಂಡು ಕುಡಿತಾರೆ, ಬಟ್ ನಂಗೆ ಆ್ಯಕ್ಚುಲಿ ಮಿಲ್ಕ್ ಇಷ್ಟ. ಸೊ ಹಂಗಾಗಿ ನಾನು ಕುಡಿತಾ ಇದ್ದೀನಿ. ಜೊತೆಗೆ ಖುಷಿನ ವೆಯ್ಟ್ ಮಾಡ್ತಾ ನಾನು ಆಲ್ರೆಡಿ ರೆಡಿಯಾಗಿ ಕೂತಿದ್ದೀನಿ ಇವತ್ತು <laughs> ಕುಡಿತಾ. ಇದಾದಮೇಲೆ ಬ್ರೇಕ್ಫಾಸ್ಟ್, ಅದು ಡಿಪಾರ್ಟ್ಮೆಂಟ್ಗೆ ಹೋದ್ಮೇಲೆ. We are going to our university. Drop ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ಆ್ಯಕ್ಚುಲಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅಲ್ಯೂಮಿನಿ ಮೀಟ್ ಇದೆ. ಸೊ ಹಂಗಾಗಿ ಇವತ್ತು ನೋ ಕ್ಲಾಸಸ್. ಅದು ಅಲ್ಲದೆ ನಮಗೆ ಎವ್ರಿ ಸ್ಯಾಟರ್ಡೆ ಕ್ಲಾಸ್ ಇರಲ್ಲ, ಓನ್ಲಿ ವೀಕ್ ಡೇಸ್ ಅಂತ ಅಂದರೆ ಮಂಡೇ ಟು ಫ್ರೈಡೆ ಅಷ್ಟೇ. ವೀಕೆಂಡ್ಸ್ ನಮಗೆ ಕ್ಲಾಸ್ ಇರಲ್ಲ, ಬಟ್ ಅದು ನಾವು ಡಿಪಾರ್ಟ್ಮೆಂಟ್ಗೆ ಹೋಗಿ ಅದು ಎಕ್ಸ್ಟ್ರಾ ವರ್ಕ್ಸ್ ಅದೆಲ್ಲ ಇರುತ್ತೆ. ಸೊ ಅದೆಲ್ಲ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಫ್ರಾಂಕ್ಲಿ ಹೇಳ್ಬೇಕಂದ್ರೆ ನಾನು ನನ್ನ ಅಲ್ಯೂಮಿನಿ ಮೀಟ್ ಇದ್ದಾಗ ನಾನು ಹೋಗಿರಲಿಲ್ಲ. ನಾನು ಇದ್ದಿದ್ದು ಶಿವಮೊಗ್ಗದಲ್ಲಿ, ಅಲ್ಲಿಂದ ಇಲ್ಲಿಗೆ ನನ್ನ ಅದಲ್ಲದೆ ನಾನು ವರ್ಕ್ ಮಾಡ್ತಾ ಇದ್ದೆ ಅವಾಗ. ಸೊ ಹಂಗಾಗಿ ಹೋಗೋಕೆ ಆಗಿರಲಿಲ್ಲ ಅಂತ ಹೋಗಿರಲಿಲ್ಲ. ಓಕೆ ಬನ್ನಿ, ಇಲ್ಲಿ ನೋಡೋಣ ಎಷ್ಟು ಜನ ಬಂದಿರ್ತಾರೆ. ಬಟ್ ಬಟ್ ನನ್ನ ಗೆಸ್ಸು ತುಂಬ ಜನ ಬಂದಿರಲ್ಲ. ಬಟ್ ಹೋದ್ಮೇಲೆ ತೋರಿಸ್ತೀನಿ ಆಯಿತಾ, ಎಷ್ಟು ಜನ ಬಂದಿದ್ರು ಬಂದಿಲ್ಲ ಅಂತ. ನನ್ನ ಗೆಸ್ ಅವರು ತುಂಬ ಜನ ಬರಲ್ಲ, ಓಕೆನಾ? ಸೊ ಬನ್ನಿ, ಕಾರಲ್ಲಿ ಕೂತ್ಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ವಿಂಡೋಸ್ ಕ್ಲೋಸ್ ಮಾಡಿರ್ತೀನಿ. ಏನು ಗೊತ್ತಾ, ನಾನು ನಿನಗೆ ರ್ಯಾಂಡಮ್ ಕ್ವಶನ್ಸ್ ಕೇಳಲಾ?
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ಜನರಲ್ ಕ್ವಶನ್ಸ್ ನನ್ನ ಬಗ್ಗೆ,
ಹ್ಮ್ ಹ್ಮ್
ಓಕೆನಾ? ನಾನೇನು ಪ್ರಿಪೇರ್ ಆಗಿಲ್ಲ, ಬಟ್ ನನಗೆ ಕೆಲವೊಂದೊಂದು ಅನಿಸ್ತು, ನೋಡೋಣ ಹಿಂಗೆ ನನ್ನ ಬಗ್ಗೆ ಏನು ಗೊತ್ತಿಲ್ಲ ನಿನಗೆ ಅಂತ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಏನು ಅಂತಂದರೆ, ಫಸ್ಟು ನಾವು ಜಿಮ್ಮಿಗೆ ಹೋಗ್ಬೇಕಾದ್ರೆ ನನಗೆ ಜಿಮ್ನಲ್ಲಿ ಯಾವ ಒಂದು ಡೇ ಬಂದರೆ ಇಷ್ಟನೇ ಇಲ್ಲ.
ಹ್ಮ್ ಹ್ಮ್ ಲೆಗ್ಸು ಕರೆಕ್ಟಾ?
ನನಗೆ ಲೆಗ್ ಲೆಗ್ ಡೇ ಬಂದರೆ ಅಪ್ಪ ಬೋರು ಬೋರ್ ಅಂತಾನೆ ನನಗೆ ಆ್ಯಕ್ಚುಲಿ ಇಷ್ಟ ಇಲ್ಲ ಲೆಗ್ ಡೇ.
ಹ್ಮ್ ಹ್ಮ್
ಯಾಕೆ ಇಷ್ಟ ಇಲ್ಲ?
ಯಾಕೆ ಅಂದರೆ ಅದು ಹೆವಿ ಅನಿಸುತ್ತೆ, ಲೈಕ್ ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ.
ಹ್ಞೂ ಜೋರಾಗಿ ಮಾತಾಡೋ ಸ್ವಲ್ಪ ನೀನು.
ಬೆಳಗ್ಗೆ ಬೆಳಗ್ಗೆ ಎದ್ಬಿಟ್ಟೆ ಆರಾಮಾಗಿ ಮಲ್ಕೊಂಡು ಮಲ್ಗಿದ್ದವನ್ನ ಎಬ್ಬಿಸ್ಬಿಟ್ಟೆ.
ಮನ್ಸೊಳಗೆ ಮಾತಾಡ್ಕಂತಾನೆ, ಬಾಯಿ ಬಿಟ್ಟೇ ಮಾತಾಡಲ್ಲ. ಇನ್ನೊಂದೇನು ಗೊತ್ತಾ, ಇನ್ನ ಕೇಳಿ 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 ಇನ್ನೊಂದೇನು ಗೊತ್ತಾ, ಇವ್ನು ಮಾತಾಡ್ತಿರ್ಬೇಕಾರೆ ಲಿಪ್ ಮೂಮೆಂಟೇ ಇರಲ್ಲ.
ಅದೆಲ್ಲ ಇನ್ಬಿಲ್ಟ್ ಕ್ವಾಲಿಟಿ.
ಯಾವಾಗ ಅಂದ್ರೆ ಏನು ಅಂದ್ರೆ ಅಂತಾನೆ, ಗೊತ್ತೇ ಆಗಲ್ಲ ಇವ್ನು ಏನು ಮಾತಾಡ್ತಾನೆ ಅಂತ. ಈ ವ್ಲಾಗಲ್ಲಿ ಈಗ ಅವನು ಲಿಪ್ ಮೂಮೆಂಟ್ ಮಾಡ್ಬೋದು, ಬಟ್ ಕಮಿಂಗ್ ನೆಕ್ಸ್ಟ್ ಯಾವ್ದಾದ್ರು ವ್ಲಾಗ್ಸ್ ಬರುತ್ತಲ್ಲ, ಆವಾಗ ನೀವು ನೋಡಿ.
ಹೆಂಗ್ ಮಾತಾಡ್ತೀನಿ ನೋಡು, ಮಾತಾಡ್ತಾ ಇದ್ದೀನಲ್ಲ.
ನೀನು ಮಾತಾಡೋದು ಹೆಂಗೆ ಗೊತ್ತಾ ನಿಂಗೆ, ಯಾವ ಡೇ ಯಾವ ಡೇ ಇಷ್ಟ ನನಗೆ ಅಂದರೆ, ಯಾವ ಡೇ ಇಷ್ಟ ಇಲ್ಲ ಅಂದರೆ ಲೆಗ್ ಡೇ ಇಷ್ಟ ಇಲ್ಲ, ಹಾಂ ಅಷ್ಟೇ, ಅದು ಹಂಗೆ ಇರುತ್ತೆ ಲಿಪ್ಪು.
ಲೆಗ್ ಡೇ ಇಷ್ಟ ಇಲ್ಲ.
ಯಪ್ಪ, ಅಕ್ಕಪಕ್ಕದವರೆಲ್ಲ ನೋಡ್ತಾರೆ ನಾನು ಕಿರ್ಚಾಡೋದನ್ನ.
ವಿಂಡೋ ಹಾಕಿದ್ಯಲ್ಲ
ಹಾಕಿದ್ದೀನಿ, ಅದು ಅವ್ರು ನೋಡ್ತಾ ಇದ್ದಾರೆ. ಹ್ಞೂ ನೋಡಿ ಗೈಸ್, ಕಾಲಲ್ಲಿ ಸೊಳ್ಳೆ ಎಲ್ಲ ಸಾಕ್ತೇನೆ ನಾನು.
ಸುಳ್ಳು
ಇನ್ನೊಂದೇನು ಅಂದರೆ, ಈಗ ನಾವು ಬ್ಯಾಂಗ್ಳೂರಲ್ಲಿ ಹೆವಿ ಟ್ರಾಫಿಕ್ಕು, ಎಲ್ಲಿಗೆ ಹೋಗೋಕ್ಕೂ ಇಂಟ್ರೆಸ್ಟೇ ಬರಲ್ಲ. ತುಂಬ ಲಾಂಗ್ ಡಿಸ್ಟೆನ್ಸ್ ಎಲ್ಲರೂ ಹೋಗಬೇಕು ಅಂತಂದರೆ ಮುಗೀತು ಕತೆ, ಇಷ್ಟ ಇರಲ್ಲ.
ಅಲ್ವಾ?
ಹ್ಞೂ ಈಗ ಓಕೆ ಅಂತ ಅನ್ಸುತ್ತೆ ಸ್ಯಾಟರ್ಡೆ. ಬಟ್ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಲ್ವಾ, ಟ್ರಾಫಿಕ್ ಅಷ್ಟೊಂದು ಏನು ಅನ್ಸಲ್ಲ ನೋಡಿ.
ಸ್ಯಾಟರ್ಡೆ ಇರಲ್ಲ, ಬಟ್ ಸ್ಯಾಟರ್ಡೆ ಲಾಂಗ್ ಡ್ರೈವ್ ನನಗೆ. ಬೆಳಗ್ಗೆ ಬೆಳಗ್ಗೆ ಎಬ್ಬಿಸ್ಕೊಂಡು ಬಂದ್ಬಿಡ್ತೀಯ.
ಬರಬೇಕು ನನ್ನ ಜೊತೆ ಜಾಸ್ತಿ ನಾವು ಟೈ ಆ್ಯಕ್ಚುಲಿ ಹೆಂಗೆ ಗೊತ್ತಾ, ನನಗನ್ಸುತ್ತೆ ಟೈಮ್ ಸ್ಪೆಂಡೇ ಮಾಡಲ್ಲ ಅಂತ ಅನ್ಸುತ್ತೆ.
ಬರಬೇಕು.
ಅದು ನೋಡಿದ್ರೆ ನಗು ಬರುತ್ತೋ ಅಥವಾ ಏನು ಇವ್ರಿಗೆ ನಗು ಬರುತ್ತೋ ಗೊತ್ತಿಲ್ಲ.
ನಿನ್ನೆ ಒಂದು ಬ್ಯೂಟಿಫುಲ್ ಕೋಟ್ ನೋಡಿದೆ.
ಹೇಳಿ ಏನು?
ಏನಂದ್ರೆ, ನಮ್ಮ ಅರ್ಧ ಜೀವನ ರಸ್ತೆಲೇ ಇರುತ್ತಂತೆ, ನಾವು ಬರೀ ಮಲ್ಗಕ್ ಮಾತ್ರ ಮನೆಗೆ ಹೋಗ್ತೀವಂತೆ ಅಲ್ವಾ?
ಹಾಂ, ನಿಜ ಅದು. ಇನ್ನೊಂದೇನು ಅಂದರೆ,
ಬರೀ ಆ ಹೊರಗಡೆನೆ ಇರ್ತೀವಿ, ಮನೆ ಬರೀ ನಮಗೆ ಇದಕ್ಕಷ್ಟೇ.
ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲೂ ಅಷ್ಟೇ, ನಾವೆಲ್ಲ ಅದನ್ನೇ ಮಾತಾಡ್ಕೊತೀವಿ. ಎಲ್ಲ ಫ್ಯಾಕಲ್ಟೀಸು ಬರೀ ಡಿಪಾರ್ಟ್ಮೆಂಟಲ್ಲಿ. ಆ್ಯಕ್ಚುಲಿ ನಮ್ಮ ಕ್ಲಾ ಕ್ಲಾಸ್ ಸ್ಟಾರ್ಟ್ ಆಗೋದು ಏಯ್ಟ್ ತರ್ಟಿಗೆ. ಸೊ ನಾವು ಮನೆ ಬಿಡೋದು ಸೆವೆನ್ ಹಂಗೆ, ಸೆವೆನ್ ಫಿಫ್ಟೀನ್ ಹಂಗೆ. ನಾನು ಮನೆ ಬಿಡೋದು ಇವಾಗ ಸೆವೆನ್ ಟ್ವೆಂಟಿ, ಓಕೆನಾ? ಸೆವೆನ್ ಟ್ವೆಂಟಿಯಿಂದ ಫುಲ್ಲು ನಮ್ಮ ಡಿಪಾರ್ಟ್ಮೆಂಟಲ್ಲೇ ಇರ್ತೀವಿ. ಯಾ ಎಲ್ಲಿ ತನಕ, four thirty ತನಕ.
Four thirty ಹಾಂ ಸಿಕ್ಸ್
ಮನೆಗೆ ಬರೋಷ್ಟೊತ್ತಿಗೆ ಸಿಕ್ಸ್ ಆಗುತ್ತೆ. ಕಾಲೇಜ್ ಬಸ್ ಹೋಗೋದೇ ಫೋರ್ ಫೋರ್ಟಿ, ಅದಾದಮೇಲೆ ಸಿಕ್ಸು. ಖುಷಿ ಬರೋದು ಸೆವೆನ್ ಫಿಫ್ಟೀನು. ನಾನು ಮನೆಗೆ ಬಂದಿರೋದು ನನ್ಗೆ ಲೆಕ್ಕ ಆಗಲ್ಲ, ಖುಷಿ ನಮ್ಮ ಮನೆಗೆ ಬಂದಿರೋದು ನನಗೆ ಪಾಯಿಂಟ್ ಆಗುತ್ತೆ. ಯಾಕೆ ಅಂದರೆ ಇನ್ನು ಒಬ್ಬಳೇ ಇದ್ದರೂ ಏನು ಮಾಡೋದು, ಬೋರು, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು, ಬಂದ್ಮೇಲೆ ಅವ್ರ ಜೊತೆ ಅದು ಇದು ಮಾತಾಡೋದು, ಅವಾಗ ಟೈಮ್ ಪಾಸ್ ಆಗುತ್ತೆ. ಸೆವೆನ್ ಟೆನ್ ಆಗುತ್ತೆ. ಆಮೇಲೆ ಬರ್ತೀವಿ, ಮತ್ತು ಜಿಮ್ಮಿಗೆ ಹೋಗ್ತೀವಿ. ಇನ್ನೆಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಆರಾಮಾಗೆ ಮಾತಾಡ್ತಾ.
ಅಷ್ಟೇ.
ಅದೆಲ್ಲ ಏನು ತುಂಬ ಹೊತ್ತಂತ ಏನು ಮಾಡೋಕ್ಕಾಗಲ್ಲ. ಸ್ಯಾಟರ್ಡೆ ಸಂಡೇ ಮಾಡ್ಬೋದು. ಈಗ ಸ್ಯಾಟರ್ಡೆ ಸ್ಯಾಟರ್ಡೇಸು ಇವಾಗ ನಮಗೆ ಕಾಲೇಜಸ್ ಕಾಲೇಜ್ ಇದೆ.
ಅದರಲ್ಲೂ ನಮ್ಮಿಬ್ರು ಕುತ್ಕೊಂಡು ಮಾತಾಡೋದು ಅಂದರೆ ಇಷ್ಟ.
ನಮ್ಮಿಬ್ಬರಿಗೂ ಕುತ್ಕೊಂಡು ಆರಾಮಾಗಿ ಕಾಫಿ ಕುಡಿತಾ ಇಲ್ಲ ತಿಂತಾ ಮಾತಾಡೋದು ಅಂದರೆ ಇಷ್ಟ, ಅಷ್ಟೇ ಸಾಕು ನನಗೆ ಖುಷಿ. ಓಕೆ, ಅದರಲ್ಲೂ ಈ ಖುಷಿ ಅವ್ರು ಬಾಯ್ ಬಿಟ್ಟು ಬೇರೆ ಮಾತಾಡಲ್ಲ, ಒಳಗೊಳಗೆ
ಏ ಮಾತಾಡ್ತಾ ಇಲ್ವಾ ಇವಾಗ? ಕೇಳಿಸ್ತಾ ಇಲ್ವಾ? ಕೇಳಿಸ್ತಾ ಇದೆಯಾ ಇಲ್ವಾ? ಬಾಯ್ ಬಿಟ್ಟು ಮಾತಾಡಲ್ಲ, ಬಾಯ್ ಬಿಟ್ಟು ಮಾತಾಡಲ್ಲ.
ಇವ ಅದನ್ನೇ ಹೇಳಿದ್ನ ಈ ವ್ಲಾಗಲ್ಲ ಗೈಸ್, ನೆಕ್ಸ್ಟ್ ಕಮಿಂಗ್ ವ್ಲಾಗ್ನಲ್ಲಿ
ಆಯ್ತು ನೋಡಿ ಮಾತಾಡ್ತೀನಿ.
ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸ್ನಲ್ಲಿ ನೋಡಿ. ಹಾಂ, ಏನಾಗಿತ್ತು ಅಂದ್ರೆ ಏನು ತಿಂದೆ ಅಂತ ಕೇಳ, ಹೊಲ ತಿಂದೆ, ರೊಟ್ಟಿ ರೊಟ್ಟಿ ಪಲಾವ್.
ರೊಟ್ಟಿ ಅಲ್ಲ
ಅಯ್ಯೋ,
ಏ ಪೂರಾ ಮಾತಾಡ್ತೀನಿ.
ಒಳಗೊಳಗೆ ನುಂಗ್ಕೊಂಡು ನುಂಗ್ಕೊಂಡು ಮಾತಾಡ್ತಾನೆ, ಪರವಾಗಿಲ್ಲ. ಓಕೆ, ಇದಿಷ್ಟ ಆಗಿತ್ತು. ಆ್ಯಂಡ್ ಇನ್ನೂ ಒಂದೇನೋ ಹೇಳೋಕ್ಕೆ ಅಂತ ಬಂದ ಜೊತೆಗೆ ಡಿಸ್ಟ್ರಾಕ್ಟ್ ಆಯಿತು. ಏನು ಅಂತಂದರೆ ಇವತ್ತು ಇದಕ್ಕೆ ಹೋಗೋಣ, home centre,
Home centre furnitures.
R M Z furniture furniture ನೋಡೋಕ್ಕೆ.
ನಮ್ದಿನ್ನ ಡೈನಿಂಗ್ ಟೇಬಲ್ದು ಮುಗ್ದಿಲ್ಲ.
ಡೈನಿಂಗ್ ಟೇಬಲ್ ಇನ್ನೂ ಮುಗ್ದಿಲ್ಲ ಕತೆ. ಇದು ನೋಡಿದ್ರೆ ಇದಾಗ್ಬಿಡ್ಬೇಕು. ಯಾರದಪ್ಪ ಇದು?
ನಾನು ಇಲ್ಲಿ ಸ್ಮೈಲ್ ಮಾಡಿದ್ದು ಅವನಿಗೆ ಸ್ಮೈಲ್ ಮಾಡಿದೆ ಅಂತ ಅವ್ನು ಸ್ಮೈಲ್ ಮಾಡ್ತಾನೆ. ಹಂಗೆ ಇರಬೇಕು ಮತ್ತೆ ಅಲ್ವಾ? ಸ್ಮೈಲ್ ಮಾಡಿದ್ರೆ ವಾಪಸ್ ಸ್ಮೈಲ್ ಮಾಡಿದ್ರೆ ಓಕೆ, ಸ್ಯಾಟಿಸ್ಫೈಡ್ ಆಗುತ್ತೆ ಸ್ವಲ್ಪ. ಮಾರ್ನಿಂಗ್ ಮಾರ್ನಿಂಗ್ ಗುಡ್ ವೈಬ್ಸ್ ಏನಂತೀರ?
ಎಸ್, ಹೌದು. ಓಕೆ, ಇವತ್ತು ಎಷ್ಟೊಂದು ವ್ಲಾಗ್ ನನ್ನ ಖುಷಿ ಜೊತೆನೇ ಆಗ್ತಾಯಿದೆ. ಡಿಪಾರ್ಟ್ಮೆಂಟ್ಗೆ ಹೋದ್ರೆ ನನಗೆ ಗೊತ್ತು ನಂಗೆ ಅಷ್ಟೊಂದು ವ್ಲಾಗ್ ಮಾಡೋಕ್ಕಾಗಲ್ಲ. ಅದು ಏನೋ ಗೈಸ್ ತುಂಬ ಬ್ಯುಸಿಯಾಗಿ ಹೋಗ್ಬಿಡುತ್ತೆ, ನನಗೆ ಗೊತ್ತಾಗಲ್ಲ. ಅದು ಇದು ಇದು ವರ್ಕ್, ನಾನು ಇನ್ನೊಂದು ಸ್ವಲ್ಪ ವರ್ಕ್ ಇದೆ ಡಿಪಾರ್ಟ್ಮೆಂಟಲ್ಲಿ. ಇನ್ನೊಂದೇನೋ ಗೊತ್ತಾ ನಂಗೆ ಹಂಗಾಗೋದು, ಡಿಪಾರ್ಟ್ಮೆಂಟ್ಗೆ ಹೋದರೆ ಫುಲ್ಲು ವರ್ಕ್ ಮುಗಿಸ್ಬಿಡ್ಬೇಕು ನಾನು. ಮನೆಗೆ ಬಂದ ನಾನು ಏನು ನಾನು ಓದಲ್ಲ. ಸೊ ಹಂಗಾಗಿ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ಹಂಗಾಗಿ ಅಲ್ಲಿ ಏನೂ ವ್ಲಾಗ್ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಅಂತ ಬರಲ್ಲ ನನಗೆ. ಇಲ್ಲಿದ್ದ ನೋಡಿ ಫ್ರೀ ವ್ಲಾಗ್ ಟೈಮಲ್ಲಿ ವ್ಲಾಗ್ ಮಾಡಬೇಕು, ಓದೋ ಟೈಮಲ್ಲಿ ಓದಬೇಕು. ಏನಂತೀಯ ಖುಷಿ?
ಹ್ಞೂ
ಕುಕ್ಕಿಂಗ್ ಟೈಮ್ನಲ್ಲಿ ಕುಕ್ಕಿಂಗ್ ಮಾಡಬೇಕು, ಜಿಮ್ ಟೈಮ್ನಲ್ಲಿ ಹೋಗಿ ವರ್ಕೌಟ್ ಮಾಡಬೇಕು. ಸೊ ಇಷ್ಟು ನನ್ನ ಟೈಮ್ ಟೇಬಲ್, ಓಕೆನಾ? ಓಕೆ, ಆಯಿತು. ಇವತ್ತು ನಿಮಗೆ ಇನ್ನೊಂದು ಆರ್ ಎಮ್ ಝೆಡ್ ಮಾಲ್ಗೆ ಕರ್ಕೊಂಡು ಹೋಗ್ತೀನಿ, ಜೊತೆಗೆ ಡೈನಿಂಗ್ ಟೇಬಲ್ ಹೋಗಿ ನೋಡ್ಕೊಂಡು ಬರೋಣ. ಇದಾಗಿಲ್ಲ, ಇಲ್ಲಿ ಫಿಕ್ಸ್ ಆಗಿಲ್ಲ ಅಂತಂದರೆ ಪಕ್ಕಾ ಸಂಡೇ, I means tomorrow ಎಲ್ಲಿ ಐಕಿಯಾನಾ? ಐಕಿಯಾ. ಇನ್ನೊಂದು ರಾಯಲ್ ಓಕಲ್ಲಿ ಒಂದು ನೋಡಿಲ್ಲ ನಾನು. ರಾಯಲ್ ಓಕಲ್ಲಿ ನಾವು ಆಲ್ಮೋಸ್ಟ್ ನಾನು ತೊಗೊತಾ ಇರ್ತೀವಿ ಏನೇ ಬೇಕು ಫರ್ನಿಚರ್ ಅಂತ ಅಂದರೆ. ರಾಯಲ್ ಓಕ್ ನೆಕ್ಸ್ಟು ಐಕಿಯಾ ನಾಳೆ. ಬಟ್ ಇವತ್ತು ಇದು ಇಲ್ಲಿ ಹೋಮ್ ಸೆಂಟರ್. ಸೊ ಹೋಮ್ ಸೆಂಟರ್ನ ಒಂದ್ಸತಿ ವಿಸಿಟ್ ಮಾಡಿ ನಿಮಗೆ ತೋರಿಸ್ತೀನಿ, ನಾನು ನೋಡಿಕೊಂಡು ಬರ್ತೀನಿ. ಫೈನಲಿ ಯಾವುದು ಫಿಕ್ಸ್ ಆಗುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಓಕೆ, ಡಿಪಾರ್ಟ್ಮೆಂಟ್ ಬಂದ ಮೇಲೆ ನೆಕ್ಸ್ಟ್ ನಾನು ವ್ಲಾಗ್ ಮಾಡ್ತೀನಿ ಅಂತ ವ್ಲಾಗ್ ಓಪನೇ ಮಾಡಲ್ಲ ಇವಾಗ. ನಮ್ಮ ಖುಷಿ ಸೈಲೆಂಟ್, ನಾನು ಮಾತ್ರ ಪಡ ಪಡ ಪಟ ಪಟ ಮಾತಾಡ್ತಾ ಇರ್ತೀನಿ. ಓಕೆ, ನಮ್ಮ ನನ್ನ ಡೆಸ್ಟಿನೇಷನ್ ಬಂತು ಇವಾಗ ಇವತ್ತಿಂದು.
ನೀನು ಕ್ಯಾಬ್ ಡ್ರೈವರ? ಡೆಸ್ಟಿನೇಷನ್ ಬಂತು ಅನ್ನಕ್ಕೆ. ಓಹ್, ಡೆಸ್ಟಿನೇಷನ್ ಬಂತು ಅಂತ ಕಾಲೇನು
ನನ್ನ ಡೆಸ್ಟಿನೇಷನ್ನ ಇವರು ರೀಚ್ ಮಾಡಿಸಿದ್ದಾರೆ. Thank you,
ಅದೇ cab driver.
thank you so much ಖುಷಿ ಅವರೇ.
Madam, five star rating ಕೊಡಿ madam.
ಹಿಂಗೆ ಹಿಂಗೆ ಹೆಂಗ್ ಗೊತ್ತಾ ಹೆಂಗ್ ಗೊತ್ತಾ ಹೆಂಗೆ ಕ್ಯಾಡ್ರ ಇವರ ಹೆಂಗೆ ಕ್ಯಾಡ್ರ ಇವರ ಹಂಗೆ ಮಾತಾಡೋದು.
ಮೇಡಮ್, ಫೈವ್ ಸ್ಟಾರ್ ರೇಟಿಂಗ್ ಕೊಡಿ madam. Five star rating please give my five star rating.
Five star rating actually ಕೊಡ್ಬೇಕು, ಯಾಕೆ ಅಂದರೆ ಬೇಗ ಬಂದ್ವಿ. ನಮ್ಮ ಯೂನಿವರ್ಸಿಟಿ ಬಂತು. ಹಾಯ್ ಮಾಯ್, ನಮ್ಮ ಮ್ಯಾಮ್ ಕಾಲ್ ಮಾಡ್ತಿದ್ದಾರೆ, ಯಾಕೋ ಬಂದಿಲ್ವಲ್ಲ ಇವತ್ತು ನಮ್ಮ ಕೊಲೀಗ್. ನಮ್ಮ ಮ್ಯಾಮ್ ಕಾಲ್ ಮಾಡ್ತಾ ಇದ್ದಾರೆ, ಯಾಕೋ ಪ್ರತೀಕ್ಷಾ ರಾಣಿ ಅವ್ರು ಬಂದಿಲ್ವಲ್ಲ ಅಂತ. Okay, see you, bye.
Bye.
ಇದು ನಮ್ಮ ಬ್ಲಾಗ್. ಇಲ್ಲಿ ಅದು ಇದು ಆಕ್ಟಿವಿಟೀಸ್ ನಡೀತಾ ಇರುತ್ತೆ ಯಾವಾಗಲೂ. ಯಾರಮ್ಮ ಹುಡುಗಿ? ಈಗ ಜಸ್ಟ್ ಬಂದು ಕೂತಿದ್ದೀನಿ ನನ್ನ ಪ್ಲೇಸ್ನಲ್ಲಿ. See my place. Okay, so ಇವಾಗ ಇವಾಗಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಓಕೆ, ನೋಡೋಣ ಇವತ್ತಿನ ಡೇ ಹೆಂಗಿರುತ್ತೆ ಅಂತ. ಓಕೆನಾ? ಪ್ರಜ್ಞಾ ಇಲ್ಲ, ಸೊ ಇದು ಇಲ್ಲಿ ನೋಡಿ, ಅಲ್ಲಿ ಯಾರೋ ಕೂತಿದ್ದಾರೆ, ಬಿಟ್ಟರೆ ಆ ಕಡೆ ಕೂತಿದ್ದಾರೆ, ಬಿಟ್ಟರೆ ಇನ್ಯಾರೂ ಇಲ್ಲ. ಇವಾಗ ಅಲ್ಯೂಮಿನಿಸ್ ಬಂದಿದ್ದಾರೆ ಸ್ವಲ್ಪ ಜನ. ನೋಡ್ಬೇಕು, ಆಲ್ಮೋಸ್ಟ್ ಇವತ್ತು ಸ್ವಲ್ಪ ಬರ್ಬೋದು, I think thirty members ಬರ್ಬೋದು ಅಂತ ಅನಿಸುತ್ತೆ. Let's see ಎಷ್ಟೊಂದು ಜನ ನೋಡೋಣ. ಓಕೆನಾ? ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಎಲ್ಲ ಬಂದು ನೋಡಿ ಗೈಸ್, ಇವರೇ ನಮ್ಮ ಪೂಜಾ ಮ್ಯಾಮ್. Say hi. ಇವರು ಇಲ್ಲಿ ಫ್ಯಾಕಲ್ಟಿ ಆ್ಯಂಡ್ ನನ್ನ ಕೊಲೀಗ್. ತುಂಬ ನನಗಿಷ್ಟ. ಯಾಕೆ ಅಂದರೆ ಎಲ್ಲದಕ್ಕೂ ಅದು ಮಾಡು, ಇದು ಮಾಡು, ಇದು ಮಾಡು ಅಂತೆಲ್ಲ ಹೇಳ್ತಾ ಇರ್ತಾರೆ, ಕರಿತಾ ಇರ್ತಾರೆ. ಆಮೇಲೆ ಇವರು ಬಂದು ಇಲ್ಲಿ ರೇವಾ ಯೂನಿವರ್ಸಿಟಿನಲ್ಲಿ ಏನು ಅಸಿಸ್ಟೆಂಟ್ ಪ್ರೊಫೆಸರ್ ಕಮ್ಸ್ ನೀವು ಏನು ಹ್ಯಾಂಡಲ್ ಮಾಡ್ತಿರೋದು ಅಂದರೆ ಕೋಆರ್ಡಿನೇಟರ್, ಅಲುಮ ಅಲ್ಯುಮಿನೈ ವರ್ಟಿಕಲ್ ಹೆಡ್ ಆಗಿ ವರ್ಕ್ ಮಾಡ್ತಾ ಇರೋದು ಇವರು.
ಅಲ್ಯೂಮ್ನೈ
ಸೊ ಇವತ್ತು ಇವರೇ ಆರ್ಗನೈಸ್ ಮಾಡಿರೋದಪ್ಪ ಅಲ್ಯುಮಿನಿ ಮೀಟ್. ನೋಡೋಣ ಎಷ್ಟು ಜನ ಬರ್ತಾರೆ ಅಂತ. ಆ್ಯಂಡ್ ತುಂಬ ಸ್ಪೋರ್ಟಿವ್ ಆಗಿರ್ತಾರೆ ಯಾವಾಗಲೂ. ಪಿ ಎಚ್ ಡಿ ಮಾಡ್ತಾ ಇದ್ದಾರೆ, ಓಕೆನಾ?
ಇವರಷ್ಟೇನ್ ಪಿ ಎಚ್ ಡಿ ಮಾಡ್ತಿಲ್ಲ ನಾವು, ಅವ್ರದ್ದೆಲ್ಲ ಆಗ್ಲೇ ಫುಲ್ ಲಾಸ್ಟ್ ಹಂತದಲ್ಲಿದ್ದಾವೆ, ಇನ್ನೂ ಎರಡನೇ ಹಂತ.
ಇಲ್ಲ, ನಾನು ಕುಟ್ತಾ ಇರ್ತೀನಿ ಯಾವಾಗಲೂ ಲ್ಯಾಪ್ಟಾಪ್ನಲ್ಲಿ. ಮ್ಯಾಮ್ ಅಲ್ಲಿ ಕೇಳ್ತಾರೆ, ಏನ್ರಿ ಯಾವಾಗಲೂ ಕುಟ್ತಾನೆ ಇರ್ತೀರಾ ಅಂತ. ಯಾಕೆಂದ್ರೆ ಮನೆಗೆ ಹೋಗಿ ನಾನು ವರ್ಕ್ ಮಾಡಲ್ಲ. ಸೊ ಹಂಗಾಗಿ ಇವರು ಮನೆಯಲ್ಲಿ ಮಕ್ಕಳನ್ನೆಲ್ಲ ಮಲಗಿಸಿ ವರ್ಕ್ ಸ್ಟಾರ್ಟ್ ಮಾಡ್ತಾರೆ, ನಾವು ಅದೆಲ್ಲ ಮಾಡಲ್ಲ.
ನಾವೇನ್ ಮಾಡಲ್ಲ, ಇನ್ನು ಮಕ್ಳು ಆಗಿಲ್ಲ ಅದಕ್ಕೆ.
ಓಕೆ, ಅವ್ರಿಗೆ ಕ್ಲಾಸ್ ಇದೆಯಂತೆ, ಸೊ ಹಂಗಾಗಿ ಹೋಗ್ತಾ ಇದ್ದಾರೆ. ಓಕೆ, ನಾನು ಒಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೀನಿ ಇವತ್ತು, ಪೂಜಾ ಮ್ಯಾಮ್ ಅಂತ. ಖುಷಿ ಅವರು. ಸೊ ನೋಡಿ, ಬಾಕ್ಸಿಗೆ ಹಾಕೊಟ್ಟಿದ್ದಾರೆ ಕೆಲಾಗ್ಸ್. ಸೊ ಇದನ್ನ ಇದೇ ನನ್ನ ಬ್ರೇಕ್ಫಾಸ್ಟ್ ಇವತ್ತು. ಸೊ ಇದನ್ನ ತಿಂದು ಸೊ ವರ್ಕ್ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಇವಾಗ ಕೆಲಾಗ್ಸೇ ನನ್ನ ಬ್ರೇಕ್ಫಾಸ್ಟ್. ನಾನು ಯಾವಾಗಲೂ ಕೆಲಾಗ್ಸೇ ತಿನ್ನೋದು ಮಾರ್ನಿಂಗ್. ಮಧ್ಯಾಹ್ನಕ್ಕೆ ಏನಾದರೂ ಪ್ರಿಪೇರ್ ಮಾಡ್ತೀನಿ, ಅದು ರೈಸ್ ಅಲ್ಲ, ಬೇರೆ ಏನಾದರೂ. ಇಲ್ಲಾಂದ್ರೆ ರೈಸ್ ಇದ್ರೂ ರೈಸ್. ನೈಟ್ ಮಾತ್ರ ನಾನು ರೈಸ್ ತಿನ್ನಲ್ಲ, ಅದನ್ನು ಕಮ್ಮಿ ಮಾಡಿದ್ದೀನಿ. ನೋಡಿ ಗೈಸ್, ಇಲ್ಲಿ ನಮ್ಮ ಮ್ಯಾಮು, ಓಕೆನಾ, ಅನಿತಾ ಮ್ಯಾಮ್ ಅಂತ ನನ್ನ ಪಕ್ಕ ಕುತ್ಕೊಂತಾರೆ ಯಾವಾಗಲೂ. ಸೊ ಅವರು ಇದನ್ನ ಇದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಹಾಕ್ತಾ ಇದ್ದಾರೆ. Thank you, thank you for your love. ಅವರು ಮುಖ ತೋರ್ಸಲ್ವಂತೆ ನನ್ನ ವ್ಲಾಗ್ನಲ್ಲಿ, ಸೊ ಹಂಗಾಗಿ ನಾನು ಅವ್ರನ್ನ ತೋರಿಸಿಲ್ಲ, ಓಕೆನಾ? ಬಟ್ ಅವ್ರು ಇದನ್ನ ಹಾಕಿದ್ರು ಇವತ್ತು. ಹೆಂಗ್ ಕಾಣ್ತಾ ಇದೆ? ಓಕೆ,
ಇದು ಇಯರಿಂಗ್ ಇದೆ, ಬಟ್ ನಿಮ್ದು ಗೋಲ್ಡ್ ಅಲ್ಲ ಅದು, ಗೋಲ್ಡ್ ಅದು ಇಯರಿಂಗ್ ಬೇಕಿದ್ರೆ
ಹಾ ಹಾ ಬೇಡ, ಇಯರಿಂಗ್ ಏನು ಬೇಡ, ಚೆನ್ನಾಗಿದೆ ಇಯರಿಂಗ್, ನೈಸ್.
ಇದೊಂಚೂರು ಮೇಲಕ್ಕೆ ಇದಾಗ್ತಿರುತ್ತೆ, ಇನ್ನೊಂದ್ ಸ್ವಲ್ಪ ಲೂಸ್ ಮಾಡ್ಬೇಕು.
ಹ್ಮ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಎಲ್ಲಿ ತಗೊಂಡ್ರಪ್ಪ? ಚೆನ್ನ ಚೆನ್ನಾಗಿ ತಗೊಂತಾರೆ ಮ್ಯಾಮು.
ನನ್ನ ತಂಗಿ
ಕುಷನ್ಸ್ಗೆ ಹೋಗ್ತಾರೆ, ಎಷ್ಟೊಂದು ಚೆನ್ನ ಚೆನ್ನಾಗಿರೋದು ಹಾಕೊಂಬರ್ತಾರೆ. ಹ್ಮ್ ಇದು ಚೆನ್ನಾಗಿದೆ, ನೈಸ್, thank you. But ನಾನಿದು ಬಿಟ್ಟು ಬಿಚ್ಚಲ್ಲ, ಈ ಡೈಮಂಡು ಎಲ್ಲೆಲ್ಲೋ ಬಿಚ್ಚಿಟ್ಟ ಆಮೇಲೆ ರಿಸ್ಕು. ಸೊ ಹಂಗಾಗಿ ಇದೊಂದು ಚೆನ್ನಾಗಿ ಕಾಣ್ತಿದೆ ಅಲ್ಲ? Thank you.
ಓಕೆ ಬನ್ನಿ, ಇವಾಗ ಒಂದು ಸ್ವಲ್ಪ ಈಗ ನೆಕ್ಸ್ಟ್ ಅಲ್ಯೂಮಿನಿಯಂ ಮೀಟ್ಗೆ ಏನೇನೋ ವರ್ಕ್ ಹೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಅಷ್ಟರಲ್ಲಿ ಪಿ ಎಚ್ ಡಿ ವರ್ಕ್ನ ಪಟಪಟ ಅಂತ ಮಾಡ್ಬಿಡೋಣ. ಅಟ್ಲೀಸ್ಟ್ ಒನ್ ಡಯಾಗ್ರಾಮ್ ಹಾಕಿ ಕಂಪ್ಲೀಟ್ ಮಾಡಿ ಪಿ ಎಚ್ ಡಿ ವರ್ಕ್ ಸ್ವಲ್ಪ ಅಟ್ಲೀಸ್ಟ್ ಇವತ್ತು ಮುಗಿಸಿ ಆಮೇಲೆ ಬೇರೆ ವರ್ಕ್ ಮಾಡಕ್ ಹೋಗೋಣ. ಸೊ ಬನ್ನಿ. ಇನ್ನೊಂದೇನು ಅಂದ್ರೆ, ನಾನು ಪಿ ಎಚ್ ಡಿ ವರ್ಕ್ ಅಂತ ಸ್ಟಾರ್ಟ್ ಮಾಡ್ತೀನಲ್ಲ, ಆವಾಗ ಯಾವಾಗ್ಲೂ ನನ್ನ ಲ್ಯಾಪ್ಟಾಪ್ ಶಟ್ ಡೌನ್ ಆಗಿರುತ್ತೆ.
ಹ್ಮ್
ಯಾವಾಗ್ಲೂ ಶಟ್ ಡೌನ್ ಆಗಿರುತ್ತೆ ನನ್ನ ಲ್ಯಾಪ್ಟಾಪ್. ಸಿ ಹಾ ಯಾವಾಗ್ಲೂ ಶಟ್ ಡೌನ್ ಆಗಿರುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ.
ಮಾಡಿದ್ರು ಆಯ್ತಲ್ಲ.
ಅದಕ್ಕೂ ಪಾಪ ಬೇಜಾರು. ಸರಿ ಆಯ್ತು, ಅದನ್ನ ಸ್ಟಾರ್ಟ್ ಮಾಡ್ತೀನಿ ಫಸ್ಟ್. ಯಾರಮ್ಮ ಇವಳು? ಹಾಯ್ ಯಾರಮ್ಮ ಇವಳು?
ಫೈವ್ ಡೇಸ್ ತೆಗಿಬೇಕು ನೀನು. ಇವಾಗ ತೆಗ್ದಿದೆ, ಸ್ಟಾರ್ಟ್ ಮಾಡಿದ್ಯಾ, ನೆಕ್ಸ್ಟ್ ಫ್ರೈಡೆ ಇಲ್ಲ. ಅದು ಮೂಮೆಂಟ್ ಜಾಸ್ತಿ ಇರುತ್ತೆ.
ಕಾಫಿ ಅಂಡ್ ಟೀ.
ಬರ್ಬೋದು ನಂಗೆ ಜಾಸ್ತಿ.
Sir sir sir
ಯಾವ ಸರ್ ನೀವೇ ಸರ್ ಸರ್ ಅಂತ ಹೇಳಿ ಸರ್ ಸರ್ ಈ ಕಡೆ ನೋಡ್ದಂಗೆ
sir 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 ಅಂತ ಸರ್ನ ಈ ಕಡೆ ನೋಡಂಗ್ ಮಾಡ್ದಂಗ ಆಯ್ತು ಇವಾಗ. ಸೊ ಕಾಫಿ, ಫಿಲ್ಟರ್ ಕಾಫಿ.
ಕೊಡಿಲಿ, ನಾನು ಮಾಡ್ತೀನಿ. ಬೇಗ ಹೋಗೋಣ ನಡಿ.
ಇಷ್ಟು ತನಕ ನಮ್ದು ಫೋಟೋ ಶೂಟ್ ಅದು ಇದು ಅಂತ ಆಯ್ತು. ಸರ ಯಾಕೋ ಹಿಂಗಾಗ್ಬಿಟ್ಟಿದೆ. ಸೊ ಮುಗೀತು ಫೋಟೋ ಶೂಟ್. ನಮ್ದಿನ್ನೂ ಮುಗಿಯಲ್ಲ ಫೋಟೋ ಶೂಟ್ ಎಲ್ಲ. ಆದ್ರೆ ನನ್ ಮಗುದ್ರೆ ನನ್ಕಿಂತ ನಮ್ಮ ಮ್ಯಾಮ್ ಸ್ವಲ್ಪ ನನ್ನ ಬೂಸ್ಟ್ ಮಾಡ್ತಾರೆ. ಸೊ ಅವ್ರದ್ದು ನಾನು ತೋರಿಸ್ತಾ ಇಲ್ಲ ಫೇಸ್ನ, ಯಾಕೆ ಅಂತ ಅಂದ್ರೆ ಅವರು ತುಂಬಾ ಶೈ ಅಂತೆ ಅವರಿಗೆ. ಸೊ ಬೇಡ ಅಂತೆ ಅವರಿಗೆ ವಿಡಿಯೋಸ್. ಹಂಗಾಗಿ ನಾನೇ ಮಾಡ್ತಾ ಇದ್ದೀನಿ. Coffee and milk. Okay, ಇದನ್ನ ಕುಡ್ದು ಮತ್ತೆ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. You want coffee? For you.
ನಾನು ಇಷ್ಟೆಲ್ಲ ಹೇಳ್ಬೇಡ.
Finally finally ನಮ್ಮ ಮ್ಯಾಮ್ ನನ್ನ ಜೊತೆಗೆ ಬಂದರು. ಸೊ ಆವಾಗಲೇ ಹೇಳ್ತಾ ಇದ್ರು ಶೈ ಶೈ ಅಂತ. ಸೊ ಈಗ finally two minutes, just two ಮಿನಿಟ್ಸ್ನಲ್ಲಿ ಮತ್ತೆ ಬ್ಯಾಕ್ ಆಗಿದ್ದಾರೆ. ಸೊ ಆ್ಯಕ್ಚುಲಿ ನನಗೆ ಇವರು ಮ್ಯಾಮ್. ಹಾಯ್, ಇವ್ರ ನೇಮ್ ಬಂದು ಸ್ನೇಹ ಮ್ಯಾಮ್.
ಬಟ್ ಫಸ್ಟೇ ಟೈಮ್ ಟೇಬಲ್ ನೋಡ್ಕೊಂಡು ಹೇಳ್ದನ್ನ ಮತ್ತೆ ಆ ಸೀರೆ ಬಂದ್ರೆ ಇದನ್ನ ಮತ್ತೆ ನಿಂಗೊಂದ್ಸಲ ನನ್ಗೊಂದ್ಸಲ ಹೋಗಲ್ಲ, ಟೈಮ್ ಟೇಬಲ್ ತುಂಬಾ ಕಷ್ಟ ಆಯ್ತಾ?
ಹ್ಞೂ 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 ಓಕೆ. ನಾವು ಆ್ಯಕ್ಚುಲಿ ಇವಾಗ ಹೆಂಗೆ ಗೊತ್ತಾ, ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ, ನಾವೊಂದು ಸ್ವಲ್ಪ ರಿಲ್ಯಾಕ್ಸಿಂಗ್ ಡೇ ಅಂತ ಹೇಳ್ಬೋದು. ಇವತ್ತು ನಾವು ವ್ಲಾಗ್ಸ್ನ ಮಾಡ್ತಾ ಇದ್ದೀವಿ, ಜೊತೆಗೆ ವೀಡಿಯೋಸ್ನ ತಗೊತಾ ಇದ್ದೀವಿ. ಯಾಕೆ ಅಂದರೆ ನಮ್ಗೆ ರೆಡಿ ಆಗ್ತಿದ್ದೀವಿ ಅದಕ್ಕೆ.
ನಾವು ಏನು ಕೆಲಸ ಕೊಟ್ಟಿಲ್ಲ.
ಆ್ಯಕ್ಚುಲಿ ನಾವೆಲ್ಲ ತುಂಬ ಬ್ಯುಸಿ ಇರ್ತೀವಿ ವೀಕ್ ಡೇಸ್ನಲ್ಲಿ, ವೀಕೆಂಡ್ ಆದರೆ ಫ್ರೀ.
ಬೇಡ, ನಾನು ಮಾತ್ರ ಹಾಕ್ಬೇಡ.
ನೋಡಿ ಇಲ್ಲಿ ಬೇಡ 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 ಅಂತ ಹೇಳ್ತಿದ್ದಾರೆ. Okay fine, next next coming ವ್ಲಾಗ್ನಲ್ಲಿ.
ಅದನ್ನು ಬಿಡ, ಅದನ್ನು ಬಿಡ.
ಇವಾಗ ಜಸ್ಟ್ ಬಂದು ಕೂತೆ ನೋಡ್ಕೊಂಬಂದ್ರಿ ಅಲ್ವಾ? So this is alumni batch. So ನಾನು ಆ್ಯಕ್ಚುಲಿ ಅಲ್ಯೂಮಿನಿ ಇದ್ದೀನಿ ಇವಾಗ, ಅಂದರೆ ನಾನು ಇಲ್ಲೇ ಓದಿರೋದು. ಸೊ ಲಾಸ್ಟು ನೋಡ್ತಾ ಇದ್ದಾರೆ ಸರ್ ಬಂದ್ಬಿಟ್ಟು ಏನು ಮಾತಾಡ್ತಾ ಇದ್ದಾಳೆ ಅಂತ. Okay, it's okay. Okay, ನಾನು ಮಾಸ್ಟರ್ಸ್ ಮಾಡಿದ್ದು ರೇವಾ ಯೂನಿವರ್ಸಿಟಿನಲ್ಲಿ. ಸೊ ಇದೆಲ್ಲ ಆದಮೇಲೆ ನಾನು ಕುವೆಂಪುನಲ್ಲಿ ವರ್ಕ್ ಮಾಡಿದೆ. ಸೊ ಮತ್ತೆ ನೆಕ್ಸ್ಟು ಇಲ್ಲೇ ನಾನು ಫ್ಯಾಕಲ್ಟಿ ಆಗಿ, ಮೀನ್ಸ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಇಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಂಗೆ ತುಂಬ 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 ಖುಷಿ ಆಗಿ ಮೂಮೆಂಟ್ ಅಂತ ಹೇಳ್ಬೋದು. ಸೊ ಯಾರಿಗೆ ತಾನೇ ಸಿಗುತ್ತೆ ಅಲ್ವಾ ಈ ಚಾನ್ಸ್. ಸೊ ಇಲ್ಲೇ ಸ್ಟೂಡೆಂಟ್ ಆ್ಯಂಡ್ ಆಲ್ಸೋ ಇಲ್ಲೇ ಫ್ಯಾಕಲ್ಟಿ, ಮೀನ್ಸ್ ನಮಗೆ ಟೀಚ್ ಮಾಡ್ತಾ ಇರೋರ ಜೊತೆ, ಅವಾಗ ಟೀಚ್ ಮಾಡ್ತಾ ಇರೋರ ಜೊತೆ ನಾವು ಇವಾಗ ಅವ್ರ ಜೊತೆ ಕೂತ್ಕೊಂಡು ಕಾಫಿ ಕುಡಿಯೋ ಒಂದು ಮೂಮೆಂಟ್ ಇದೆಯಲ್ಲ, ಆ್ಯಕ್ಚುಲಿ ನಿಜವಾಗ್ಲೂ ತುಂಬ ನನಗೆ ಇಷ್ಟ. ಅವ್ರ ಜೊತೆ ಚೆನ್ನಾಗಿ ಮಿಂಗಲ್ ಆಗೋದು, ಜೊತೆಗಿರೋದು, ಏನೇ ಈವೆಂಟ್ಸ್ ಇದ್ರೂ ನಾವು ಅವ್ರ ಜೊತೆ ಹೋಗಿ ಈವೆಂಟ್ಸ್ನ ಆರ್ಗನೈಸ್ ಮಾಡೋದು. So it's too good. ಅವಾಗೆಲ್ಲ ದೂರದಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ, ಬಟ್ ಈಗ ನೈಸ್.
How was the song?
That was.
ಫೈನಲಿ ಬಂದೆ ಖುಷಿ ಜೊತೆ ಇದೀನಿ ಇವಾಗ. ಸುಸ್ತಾಯ್ತು ಇವತ್ತು ಫುಲ್ ಬೆಳಿಗ್ಗೆಯಿಂದ ಸಂಜೆ ತನಕ.
ಅಂತೂ ಫ್ರೆಶ್ ಕಟಿಂಗ್ ಮಾಡಿಸ್ಕೊಂಡಿದ್ದೀನಿ.
ನೋಡಿ ಇದು ತೋರಿಸ್ಬೇಕಂತೆ, ಕಟಿಂಗ್ ಬೇರೆ ಮಾಡಿಸ್ಕೊಂಡು ನೋಡಿ ಹೆಂಗೆ ಬಂದಿದ್ದಾರೆ. ನನ್ನ ಕಾಲೇಜಿಗೆ ಒಳಗೆ ಬಾ ಅಂತ ತಾನೇ ಖುಷಿ ನಿನಗೆ.
ಟೈಮ್ ಆಯ್ತಲ್ಲ, ಅಲ್ಲಿ ಬಂದಿದ್ದು ಟ್ರಾಫಿಕಲ್ಲಿ ಬರೋಷ್ಟರಲ್ಲೇ ಟೈಮ್ ಆಗೋಯ್ತು.
ಇಷ್ಟು ಒನ್ ಇಯರ್ ಆಯಿತು, ಒನ್ ಇಯರ್ ಮೇಲಾಯಿತು ನಾನು ವರ್ಕ್ ಮಾಡ್ತಾಯಿದ್ದೀನಿ. ನನ್ನ ಕಾಲೇಜ್ ಜಾಯಿನ್ ಆದಾಗ ಅಷ್ಟೇ ಬಂದಿದ್ದು, ಅದು ಬಿಟ್ಟರೆ ಬಂದೇ ಇಲ್ಲ ನಮ್ಮ ಇದಕ್ಕೆ.
ಅಲ್ಲೇ ಮೂರು ವರ್ಷ ಒದ್ದಾಡಿ ಗುದ್ದಾಡಿ ಬಂದಿರೋದು ನಾನು.
ಅಲ್ಲೇ ಮೂರು ವರ್ಷ ಇದ್ರೂ ನಾನು ವರ್ಕ್ ಮಾಡ್ತಾ ಇರುವಾಗ ಬಂದರೆ
ಇವತ್ತು ನಾನು ಬರ್ಬೋದಿತ್ತು ಅಲ್ಯೂಮಿನಿಯಂ ಇಟ್ಕೆ. ನನಗೆ ಅಲ್ಲಿ ಮನೆಗೆ ಹೋದಾಗ ನೆನಪಾಯ್ತು.
ಹೌದಲ್ವಾ? ಬಟ್ ಆದರೆ C S C alumni meet, this is not an engineering college.
ಇಂಜಿನಿಯರ್ದು ಇದೆಯಂತ ಈ ಮಂತಲ್ಲಿ.
ಹ್ಞೂ ಅವಾಗ ಬಾ,
ಹ್ಞೂ ಏ ಬೇಡಪ್ಪ,
ಅವಾಗ ಬಾ, ಎಲ್ಲನೂ ಫ್ರೆಂಡ್ ಮಾಡ್ಕೊಡ್ತೀನಿ ನಿನಗೆ.
ಬೇಡ.
ಹ್ಞೂ ಇಷ್ಟ ಆಯಿತು, ಚೆನ್ನಾಗಿತ್ತು ಇವತ್ತು ಡೇ. ಆ್ಯಂಡ್ ಖುಷಿ ಖುಷಿಯಾಗಿತ್ತು. ಅಲ್ಯೂಮಿನಿ ಬ್ಯಾಡ್ಜ್ ತಂದೆ ಖುಷಿ. ನನ್ನ ಬ್ಯಾಡ್ಜ್ ನೋಡಿ, ಬ್ಯಾಡ್ಜ್ ನೋಡಿಲ್ಲ ಏನು?
ಹ್ಞೂ ನೋಡ್ದೆ.
ಚೆನ್ನಾಗಿದೆಯಾ? ಹ್ಞೂ ಬ್ಯಾಡ್ಜ್ ಸಿಕ್ತು ಮತ್ತು ಖುಷಿ ಆಗಿತ್ತು ಇವತ್ತು. ಇನ್ನೊಂದೇನು ಅಂದರೆ, ನಾನು ಇವತ್ತು ನಮ್ದು ಒಂದು ಫೋರ್ ಮೆಂಬರ್ಸ್ ಇರ್ಬಿಟ್ಟು ಒಂದು ಸಾಂಗ್ ಹೇಳಿದ್ವಿ ಅಲ್ಯೂಮಿನೀಸ್ಗೆ ಡೆಡಿಕೇಟ್ ಮಾಡೋಕ್ಕೆ ಅಂತ, ಗೊತ್ತಾ ಖುಷಿ? ಆ್ಯಂಡ್ ಅದ್ರ ಜೊತೆಗೆ ನಮ್ಮ ಮ್ಯಾಮ್ ಏನಂತ ಅಂದರೆ ಗೊತ್ತಾ, ಏನಿದು ಪ್ರತೀಕ್ಷಾ ಈ ಥರ ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಮದುವೆ ಆದಮೇಲೆ ಹೇಳ್ತಾ ಇದ್ದಾರೆ ಅಂತ ಅಂದರು. ಬಟ್ ಅದಕ್ಕೂ ಮುಂಚೆ ನನ್ನ ಅದಕ್ಕೇನಂತ
ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತಲ್ಲ ನೀವು ಸರಿಗಮಪ ಹೋಗಿದ್ರಿ ಅಂತ.
<laughs> ಏಯ್
ಸರಿಗಮಪ ಸೀಸನ್ ಏಯ್ಟೀನಲ್ಲಿ ಭಾಗವಹಿಸಿದ್ರು ನಮ್ಮ ಪ್ರತೀಕ್ಷಾ ಎಸ್ ಜಿ ಅವರು ಅಂತ ಅವ್ರಿಗೆ ಗೊತ್ತಿಲ್ಲ ಪಾಪ.
ನಾವು ಏನು ಇಷ್ಟೆಲ್ಲ ನೀವು ಹೇಳ್ತಾ ಇದ್ದೀರಾ, ತಲೆ ಬೇರೆ ನೋವ್ತಾ ಇದೆ ಇವತ್ತು ನೋಡಿ, ಇಷ್ಟು ಕಾಮಿಡಿ ಮಾಡ್ತಿದ್ದಾರೆ.
ನಾನು ಕಾಮಿಡಿ ಮಾಡಿದಕ್ಕ.
ಹ್ಞೂ ಸೀರಿಯಸ್ ಆಗಿ ಹೇಳಿದ್ ನೀನು. ಹ್ಞೂ What next ಅಂದರೆ ಅದೇ ಫರ್ನಿಚರ್ ನೋಡೋಕ್ಕೆ ಹೋಮ್ ಸೆಂಟರ್ಗೆ ಹೋಗಬೇಕು.
ಈಗ what next?
ಬಟ್ ನಂಗೆ ಸುಸ್ತಾಗಿದೆ, ಆದರೂ ಹೋಗಿ ನೋಡ್ಕೊಂಬರೋಣ, ಇಲ್ಲಾಂದರೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಹಂಗಾಗಿ ಆಮೇಲೆ ನಮ್ಮ ಮ್ಯಾಮ್ ಏನಂದರೆ, ಒಂದು ಖುಷಿಯಿಂದ ಇಷ್ಟೆಲ್ಲ ಹಿಂಗೆ ಹೋಗ್ತಿದ್ದೀರಾ, ನಿಮ್ಮ ಹಸ್ಬೆಂಡ್ ಎಲ್ಲ ಇದು ಮಾಡಿ ಟ್ರೈನ್ ಮಾಡಿರೋದ ಇದು ಅಂತ ಕೇಳಿದ್ರು <laughs> ನಾನು ಸಾಂಗ್ ಹೇಳಿದ್ದಕ್ಕೆ.
ಯಾವುದಕ್ಕೆ? ಹ್ಞೂ ಹ್ಞೂ ಹ್ಞೂ
ನಿಮ್ಮ ಹಸ್ಬೆಂಡ ಇದನ್ನು ಟ್ರೈನ್ ಅಪ್ ಮಾಡಿರೋದು ಅಂತ ಅಂದರು.
ಹ್ಞೂ ಅವರು ಗಾನಕ್ಕೆ ಹೋಗಿಲ್ಲ ಅನ್ಬೇಕಿತ್ತು.
<laughs> ನಾನು ಅವಾಗ ನೆನ್ಪು ಮಾಡ್ಕೊಂಡೆ, ನನಗೆ ಒಂದು ಚೂರು ಹಾಡು ಹೇಳೋಕ್ಕೆ ಬಿಡಲ್ಲ ಮನೆಯಲ್ಲಿ, ಹಿಂಗೆ ಮೈಕ್ ಹಿಡ್ಕೊಂಡ್ರೆ ಮುಗೀತು, ಹಾಂ ಹಾಡು ಹೇಳೋಕ್ಕೆ ಬಿಡಲ್ಲ. ಅಂಥದ್ರಲ್ಲಿ ಅಲ್ಲೋಗಿ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಅವ್ರ ಜೊತೆ ಎಲ್ಲ ಹಾಡು ಹೇಳ್ಕೊಂಡು ಬಂದಿದ್ದೀನಿ. ಹಾಂ ಅದು ಫ್ಲ್ಯಾಶ್ ನಮ್ಮ ಮ್ಯಾಮ್ ಹೇಳಿದ್ಕೆ ನನಗೆ ಫ್ಲ್ಯಾಶ್ ಆಗಿದ್ದು. ಹಾಂ ಹಾಂ ನನ್ನ ಮಗ ನನಗೆ ಸಪೋರ್ಟ್ ಮಾಡ್ತಾನ ಹಾಡು ಹೇಳೋದ್ರಲ್ಲಿ ಅಂತ. ಏನು ಬರುತ್ತೋ ಬಿಡುತ್ತೋ ಹೋಗ್ತಾ ಇರಬೇಕು ಮುಂದೆ, ಏನಂತೀಯ? ಆದರೆ ನನಗೆ ಬರುತ್ತೆ ಗೈಸ್, ಬರೋದೇ ಇಲ್ಲ ಅಂದರೆ ಹೋದರೆ ಬಿಡಪ್ಪ ಬೇಡ ಅಂತ ಅಂತ ಅನಿಸುತ್ತೆ. ಬಟ್ ನಂಗೆ ಡ್ಯಾನ್ಸ್ ಮತ್ತು ಸಾಂಗ್ ನಾನು ಹೇಳ್ತೀನಿ, ಮಾಡ್ತೀನಿ, ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಗೊತ್ತಿದೆ. ಸೊ ಹಂಗಾಗಿ ಹೌದು ಅಲ್ವೋ? ಬಟ್ ಖುಷಿ ಅಷ್ಟು ಅಂತ ನಾವು ಹಾಡು ಹೇಳಲ್ಲಪ್ಪ.
ಇಲ್ಲ.
ಹಾಂ ಮತ್ತೆ ಅವನಿಗೆ ಅದನ್ನು ಹೇಳಿಲ್ಲ ಅಂತ ಅಂದರೆ ಮತ್ತೆ ಇದಾಗ್ಬಿಡುತ್ತೆ. ಖುಷಿ ಅಷ್ಟು ನನಗೆ ಹಾಡು ಹೇಳೋಕ್ಕೆ ಬರಲ್ಲ.
ಬಟ್ ನಾನು ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲೇ ನಾನು ಪ್ರೈಸ್ ತೊಗೊಂಡಿದ್ದೀನಿ, ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದೀನಿ.
ವಾವ್ ವಾವ್,
ಕ್ಲಸ್ಟರ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀನಿ, ತಾಲೂಕ್ ಲೆವೆಲಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡಿದ್ದೀನಿ.
ಹಂಗಾರೆ ಇವತ್ತು ಬಂದಿರೋ ವಿಡಿಯೋ ಹಾಕು, ನೋಡ್ತಾರೆ.
ಆಮೇಲೆ ಡಿಸ್ಟ್ರಿಕ್ಟ್ ಲೆವೆಲ್ನಲ್ಲಿ ಸೆಕೆಂಡ್ ಪ್ರೈಸ್ ತೊಗೊಂಡಿದ್ದೀನಿ ನನ್ನ ಇದರಲ್ಲಿ, ಏನು ಸ್ಕೂಲ್ ಡೇಸಲ್ಲಿ.
ಹ್ಞೂ, ಸೂಪರ್ ಸೂಪರ್.
ಅದು ಟೆಂತಲ್ಲೇನೆ ಖುಷಿ.
ಕ್ಲಿಪ್ ಇದೆಯಾ ಇವತ್ತು ಹಾಡು ಹೇಳಿದ್ದು?
ಇವತ್ತಿಂದ ಇದೆ. ಏನು ಮಾಡಿದೆ ಖುಷಿ ಮಾರ್ನಿಂಗಿಂದ?
ಏನು
ಏನು ಮಾಡಿದೆ ಮತ್ತು ಮನೆಯಲ್ಲಿ?
ಏನಿಲ್ಲ, ಹೋದೆ, ಹೋಗಿದ ತಕ್ಷಣನೇ ಸಲೂನ್ಗೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಬಂದೆ.
ಹ್ಞೂ
ಫುಲ್ ಫ್ರೆಶ್ ಆಗಿ ಸ್ನಾನ ಮಾಡಿದೆ ಒಂದು ಅರ್ಧ ಗಂಟೆ
ಹ್ಞೂ
ಅಷ್ಟೇ.
ನೋಡಿದ್ರಾ, ಈಗಲೇ ನಾನು ಹೇಳಿಲ್ವಾ ಅವ್ರ ಬಾಯ್ ಲಿಪ್ ಮೂಮೆಂಟೇ ಮಾಡಲ್ಲ ಅಂತ?
ಆಮೇಲೆ ಓ
ಇವಾಗ ಗೊತ್ತಾಯ್ತಾ? ಅದೇ ನಾನು ಹೇಳ್ತೀನಲ್ವಾ ನೋಡಿ, ಅದು ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿರೋ ವ್ಲಾಗ್ ಯಾವ ಥರ ಎಂಡ್ ಮಾಡ್ತಾ ಇದ್ದೀನಿ ನೋಡಿ.
ಓ ಬೆಳಗ್ಗೆದ ಹೋದೆ, ಹೋಗಿದ ತಕ್ಷಣನೇ ಸ್ನಾನ ಮಾಡಿದೆ.
Finally no lip movements.
ಕೊಡ್ತಿದ್ದೀನಲ್ಲ lip moment, ನಿನ್ ಥರ ಮಾತಾಡ್ಬೇಕೇನೋ.
ಸ್ಪಷ್ಟವಾಗಿ ಮನ್ಸ್ಪೂರ್ವಕವಾಗಿ ಮನ್ಸಿಂದ ಬಾಯಿಂದ ಹಿಂಗೆ ಮಾತಾಡಬೇಕು.
ಮನ್ಸ್ಪೂರ್ವಕ ಹೆಂಗೆ? ಮನ್ಸ್ ಮನ್ಸು ಮನ್ಸಿಂದ ಮಾತಾಡ್ಲ, ಮನ್ಸಿಂದ ಮಾತಾಡ್ಲ. ಅದು ವ್ಯಾಲಿಡ ಇನ್ವ್ಯಾಲಿಡ ಹೇಳ್ತೀನಿ.
ಏನು ಅಂತ ಅಂದರೆ ಇದು ವ್ಯಾಲಿಡ್. ಏನು ಅಂತ ಅಂದರೆ ನಾನು ಮಾರ್ನಿಂಗ್ ಅಂದ್ಕೊಂಡಿದ್ದೆ ಏನೋ ಒಂದು ತರ್ಟಿ ಫೋರ್ಟಿ ಬರ್ಬೋದು ಸ್ಟೂಡೆಂಟ್ಸು ಅಂತ. ಆ್ಯಕ್ಚುಲಿ ಈ ಒಂದು ಈವೆಂಟಿಗೆ ಎಷ್ಟು ಜನ ಬಂದಿದ್ರು ಗೊತ್ತಾ? ಅಲ್ಯೂಮಿನೀಸು ಎಷ್ಟು ಜನ ಬಂದಿದ್ರು? Can you guess?
Around eighty,
No,
one twenty,
open your mouth and
one twenty, one twenty.
but one twenty members alumnis ಬಂದಿದ್ರು. ಸೊ ನಾನು ಹೇಳೋದೇನು ಅಂತಂದರೆ, ಅಲ್ಯೂಮಿನಿ ಮೀಟ್ ಈ ಥರ ಏನಾದ್ರು ಮಾಡ್ತಾ ಇದ್ರು ಅಂತ ಅಂದರೆ ನಿಮಗೂ ಯಾರು ಕರೆದಿದ್ರೆ ಹೋಗಿ ಅಟೆಂಡ್ ಮಾಡಿ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ನಿಮಗೂ ಒಂದು ಫ್ರೆಶ್ ಅಪ್ ಅಂತ ಅನಿಸುತ್ತೆ, ಚೆನ್ನಾಗಿರುತ್ತೆ, ರಿಫ್ರೆಶ್ಮೆಂಟ್ ಚೆನ್ನಾಗಿರುತ್ತೆ, ಮೈಂಡ್ಸೆಟ್ ಅದೆಲ್ಲ.
ಎಕ್ಸಾಕ್ಟ್ಲಿ.
ಆ್ಯಂಡ್ ನೀವು ವರ್ಕ್ ಮಾಡ್ತಾ ಇದ್ದರೆ ನಿಮ್ಮ ಥಾಟ್ಸ್ನ ಶೇರ್ ಮಾಡ್ಬೋದು. ನಿಮ್ಗೇನೀಗ ಸ್ಟೂಡೆಂಟ್ಸ್ ಇರ್ತಾರಲ್ವಾ, ನಾವು ಓದ್ತಾ ಇದ್ದಿದ್ದ ಪ್ಲೇಸು, ಸೊ ಎಲ್ಲ ಫ್ಯಾಕಲ್ಟೀಸ್ನ ಮಾತಾಡಿಸ್ಕೊಂಡು ನೀವು ವರ್ಕ್ ಮಾಡ್ತಾಯಿದ್ರೆ ಅದನ್ನು ಶೇರ್ ಮಾಡ್ಬೋದು. ಇದು ಒಂದು ಪ್ಲೇಸ್.